Hi guys, welcome. This is my first mini vlog. Like and share ಮಾಡೋದು ಮರಿಬೇಡಿ. ನಾವು ಇವತ್ತು ಎಲ್ಲಿಗೆ ಹೋಗ್ತಿದೀವಿ ಅಂದ್ರೆ ಹೊರಗಡೆ ಹೋಗ್ತಿದೀವಿ, ಫುಲ್ ಫ್ಯಾಮಿಲಿ. ನಮ್ಮ ಅಪ್ಪ ಅಮ್ಮ ನನ್ನನ್ನು ನೋಡಕ್ ಬಂದಿದ್ರು, ಅದಕ್ಕೆ ಮನೇಲಿ ಇರೋದೇನು ಅಂತ 2 ಡೇಸ್ ಲೀವ್ ಇದೆ ಅಂತ ಬಂದಿದ್ರು. ಹಂಗೆ ಬೆಂಗಳೂರು ಪಕ್ಕನೇ ಚಿಕ್ಕಬಳ್ಳಾಪುರ ಇರೋ ಈಶಾನಿ ಫೌಂಡೇಶನ್ ಕರ್ಕೊಂಡು ಹೋಗ್ತಾ ಇದೀವಿ. ನಾವು ಆಲ್ಮೋಸ್ಟ್ ಈಶಾನಿ ಫೌಂಡೇಶನ್ ರೀಚ್ ಆದ್ವಿ. ಆದ ತಕ್ಷಣನೇ ಶಿವ ಮಹಾದೇವನ್ಗೊಂದು ದೊಡ್ಡ ನಮಸ್ಕಾರ ಹೊಡೆದು ಎಂಟ್ರೆನ್ಸ್ ತಗೊಳ್ತಾ ಇದೀವಿ ನಾವು. ನನ್ ಮಗನ್ನ ನೋಡಿ ಎಷ್ಟು ಖುಷಿಲಿದ್ದಾನೆ. ಅವನ್ಗಿಂತ ಪ್ಲೇಸ್ ಎಲ್ಲ ಅಂದ್ರೆ ತುಂಬಾ ಇಷ್ಟ. ತುಂಬಾ ಯಾರು ಹೇಳಿದ್ರು ನಿಲ್ತಾ ಇರ್ಲಿಲ್ಲ, ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಅಂದ್ರು ಓಡ್ತಾನೆ ಇದ್ದ. ಸುತ್ತಮುತ್ತ ಎಲ್ಲ ತುಂಬಾ ಚೆನ್ನಾಗಿದೆ ವೆದರು. ಒಂದ್ಸಲ ವಿಸಿಟ್ ಮಾಡಿ, ಮಸ್ಟ್ ಅಂಡ್ should. ತುಂಬಾನೇ ಚೆನ್ನಾಗಿದೆ ವೆದರ್. ಬಟ್ ಮಧ್ಯಾಹ್ನ ಹೊತ್ತೆಲ್ಲ ಬರಕ್ ಹೋಗ್ಬೇಡಿ. ಆದಷ್ಟು ಮಾರ್ನಿಂಗ್ ಇಲ್ಲ ಈವ್ನಿಂಗ್ ಸೆಷನ್ ಇಟ್ಕೊಳ್ಳಿ ನೋಡೋದು. ಈವ್ನಿಂಗ್ ಅಂದ್ರೆ ಲೈಟಿಂಗ್ಸ್ ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ, ಚೆನ್ನಾಗೆಲ್ಲ ಓಡಾಡಿ ನೋಡ್ಬೋದು. ನನಗಂತೂ ಬಂದ ತಕ್ಷಣನೇ ತುಂಬಾನೇ ಸುಸ್ತಾಗಿತ್ತು. ಇಲ್ಲಿ ನಂದಿ ಮುಂದೆ ದೇವಸ್ಥಾನ ಇದೆಲ್ಲ, ಅದ್ರೆಲ್ಲ ವಿಡಿಯೋ ಮಾಡೋ ಹಾಗಿಲ್ಲ. ಸೊ ಅದಕ್ಕೆ ಫೋನ್ ಏನ್ ಅಲೋ ಮಾಡ್ಲಿಲ್ಲ ಅಲ್ಲಿ. ದೂರದಿಂತ್ರ ನೋಡ್ಬೇಕಾದ್ರೆ ಆ ರುದ್ರಾಕ್ಷಿ ಸಿಮೆಂಟ್ ಅಲ್ಲಿ ಮಾಡಿದ್ದಾರೆ ಅನ್ಕೊಂಡಿದ್ದೆ, ಬಟ್ ಹತ್ರದಿಂತ್ರ ಹೋಗಿ ನೋಡಿದ್ಮೇಲೆನೆ ಗೊತ್ತಾಯ್ತು ರುದ್ರಾಕ್ಷಿ ಹಾಗೆ ಶಿವನ್ ಕಿವಿಲ್ ಓಲೆ ಇರೋದೆಲ್ಲ ರಿಯಲ್ ಅಂತ. ಶಿವನ್ನ ಫುಲ್ ಮೆಟಲ್ ಇಂತ್ರ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಪ್ಲೇಸ್. ಒಂದ್ಸಲ ವಿಸಿಟ್ ಮಾಡಿ. ಊಟ ಗೀಟ ಎಲ್ಲ ಮಾಡಕ್ ಹೋಗ್ಬಿಡಿ, ತುಂಬಾ ವರ್ಸ್ಟ್ ಆಗಿತ್ತು. Thank you for watching. Keep watching our videos.